ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ತಂದೆ, ಎಷ್ಟು ಕಷ್ಟವನ್ನು ಕೊಡ್ತಾ ಇದ್ದೀರಾ, ಆ ಕಷ್ಟಕ್ಕೆ ನಾನೇನು ಕುಗ್ಗಲಿಲ್ಲ ತಂದೆ. ನೀನು ಇದರಲ್ಲಿ ಬರಲೇಬೇಕು ಮಗನೇ. ಯಾಕೆ ಯಾಕೆ ಅಂದರೆ ಎಷ್ಟೊಂದು ಜನಗಳ ಕಷ್ಟಗಳಿದೆ, ಆ ಕಷ್ಟಗಳಿಗೋಸ್ಕರ ನೀನು ಬರ್ತಾ ಇದೀಯ. ನಿನ್ನನ್ನು ಈಸಿಯಾಗಿ ನಾನು ಕರೆಸ್ಕೊಂಡು ಹೋಗೋದಿಲ್ಲ, ನಿನಗೆ ಕಷ್ಟವನ್ನು ಕೊಟ್ಟೇ ನಾನು ಕರೆಸ್ಕೊಳ್ತೀನಿ ಅಂತ ನಿಮ್ಮ ಅಪ್ಪಣೆ ಆಗಿದ್ದರೆ ಆ ನಿಮ್ಮ ಅಪ್ಪಣೆಗೆ ನಾನು ಚಿರಋಣಿಯಾಗಿರುತ್ತೇನೆ ತಂದೆ. ಆದರೆ ನಾನು ಇಲ್ಲಿ ಇಷ್ಟು ಕಷ್ಟದಲ್ಲಿ ಕೊಟ್ಟರೂ ನಾನು ನಿಮ್ಮ ಸನ್ನಿಧಾನಕ್ಕೆ ಬರುತ್ತಾ ಇದ್ದೀನಿ ಅಂದರೆ ನೀವೆಲ್ಲರಿಗೂ ಅನುಗ್ರಹ ಮಾಡಬೇಕು ತಂದೆ. ಇದೊಂದು ನನ್ನ ಮನವಿ ನಿಮ್ಮಲ್ಲಿ ಮಾಡಿಕೊಳ್ತಾ ಇದ್ದೀನಿ ನನ್ನ ತಂದೆ. ಯಾರು ಮಕ್ಕಳನ್ನ ಕಳ್ಕೊಂಡಿದ್ದಾರೋ, ಯಾರು ಗಂಡನ ಕಳೆದುಕೊಂಡಿದ್ದಾರೋ, ಯಾರು ಗಂಡನ ಕಡೆಯಿಂದ ದೂರವಾಗಿದ್ದಾರೋ ಗಂಡ ಹೆಂಡತಿ, ಯಾರು ಹಣಕಾಸಿನ ವಿಚಾರದಲ್ಲಿ ದೂರವಾಗಿದ್ದಾರೋ, ಯಾರು ಮನೆ ಇಲ್ಲ ಅವ್ರಿಗೆ ಮನೆ ಆಗಬೇಕು, ಯಾರು ಕಷ್ಟದಲ್ಲಿದ್ದಾರೆ ಅದು ಕಷ್ಟಗಳಿಗೆಲ್ಲ ಕುಗ್ಗಿ ಅವರು ಕುಗ್ಗಿ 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 ಹೋಗಿಬಿಟ್ಟಿದ್ದಾರೆ ತಂದೆ. ಅವರೆಲ್ಲರಿಗೂ ಅನುಗ್ರಹ ಮಾಡಬೇಕು. ನೀವೆಷ್ಟೇ ಕಷ್ಟ ಕೊಟ್ಟರೂ ನಾನು ನಿಮ್ಮ ಒಟ್ಟಿಗೆ ನಿಮ್ಮ ನಿಮ್ಮ ಸನ್ನಿಧಾನಕ್ಕೆ ನಾನು ನಿಮ್ಮ ಹತ್ತಿರ ಬಂದೇ ಬರುತ್ತೇನೆ. ಆದರೆ ನಾನು ಬಂದು ನಾನು ಎಲ್ಲ ನನ್ನ ತಾಯಂದಿರಿಗೋಸ್ಕರ ಬರ್ತಾ ಇದ್ದೀನಿ. ಆದರೆ ಅದನ್ನು ನಿರಾಶೆ ಮಾಡಬೇಡಿ ತಂದೆ. ಎಲ್ಲರಿಗೂ ನೀವು ಅನುಗ್ರಹ ಮಾಡ್ತೀರಾ ಅಂತಂದು ನಿಮ್ಮ ಪಾದವನ್ನು ಹಿಡಿದು ನಾನು ಅವರ ಪಾಪಕರ್ಮಗಳನ್ನೆಲ್ಲ ನಾನು ತಗೊಂಡು ಬಂದಿದ್ದೇನೆ ತಂದೆ. ಅವರೆಲ್ಲರಿಗೂ ಅನುಗ್ರಹ ಮಾಡು ತಂದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ. ನೀವೆಷ್ಟೇ ಕಷ್ಟ ಕೊಟ್ಟರು ಬರ್ತೀನಿ. ಇದು ನನಗೆ ಒಂಥರ ಅಗ್ನಿ ಥರ ತಂದೆ. ಈ ಬೆಂಕಿಯಲ್ಲಿ ನಾನು ನಡೆದುಕೊಂಡು ಬರುತ್ತಾ ಇದ್ದೀನಿ ಅಂತಂದರೆ ನಾನು ನಿಮ್ಮ ಒಟ್ಟಿಗೆ ನಿಮ್ಮ ಹತ್ತಿರ ಬಂದಾಗ ಅದನ್ನು ನನಗೆ ನಿರಾಶೆ ಮಾಡಬೇಡಿ ತಂದೆ. ಎಲ್ಲರಿಗೂ ಅನುಗ್ರಹ ಆಗಬೇಕು ಅನ್ನುವುದೇ ನನ್ನ ಆಸೆ. ಯಾರು ಯಾಕಂದರೆ ಎಷ್ಟೋ ಜನಗಳು ಆಟೋ ದುಡಿಮೆಯಿಂದ ದುಡಿತಾ ಇದ್ದಾರೆ, ಕಾರು ಒಂದು ಕ್ಯಾಬನ್ನು ಓಡಿಸಿ ದುಡಿತಾ ಇದ್ದಾರೆ, ಅವರು ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಅಂತಿಂಥವರೆಲ್ಲರೂ ನನಗೆ ಕರೆ ಮಾಡ್ತಾ ಇದ್ದಾರೆ. ನನ್ನ ತಾಯಿಗೆ ಒಂದು ಅನಾರೋಗ್ಯದಿಂದ ಇದೆ, ಕ್ಯಾನ್ಸರ್ ಇದೆ ನನ್ನ ತಾಯಿಗೆ, ನನ್ನ ಅತ್ತೆಗೆ, ನನ್ನ ತಂಗಿ, ನನ್ನ ಅಕ್ಕ ತಂಗಿಯಂದಿರಿಗೆ ಈ ಥರ ಇದೆ ಅಂತಂದು ಎಷ್ಟೋ ಜನಗಳು ಕ್ಯಾನ್ಸರ್ ಪೇಷಂಟವರು ಕರೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮುಕ್ತಿ ಆಗಬೇಕು ತಂದೆ. ಅವರೆಲ್ಲರಿಗೂ ಒಂದು ಸುಖ ಶಾಂತಿ ನೆಮ್ಮದಿ ಕೊಡು ತಂದೆ. ನಿಮ್ಮನ್ನು ನಂಬಿ ನಿಮ್ಮ ಪಾದವನ್ನು ಹಿಡಿದು ನಿಮ್ಮ ಸನ್ನಿಧಾನಕ್ಕೆ ಬರುತ್ತಾ ಇದ್ದೀನಿ ತಂದೆ. ನೀವೆಷ್ಟೇ ಕಷ್ಟ ಕೊಟ್ಟರೂ ನಾನು ಬರ್ತೀನಿ. ನನಗೆ ಈ ಥರದಲ್ಲಿ ರೋಡಿನಲ್ಲಿ ಬರುವುದಕ್ಕೆ ಕಷ್ಟ, ಆದರೆ ನಿಮ್ಮ ಅಪ್ಪಣೆ ಆಗಿದೆಯಲ್ಲ ತಂದೆ, ನೀವು ಇದೇ ರೋಡಲ್ಲಿ ಬರಬೇಕು ಅಂತ ಹೇಳಿ ನೀವು ನನಗೆ ಒಂದು ಮಾತನ್ನು ಹೇಳಿದ್ದೀರಾ. ಆ ಮುಖಾಂತರದಲ್ಲಿ ನಿಮ್ಮ ಮಾತು ಮೀರುವುದಿಲ್ಲ ತಂದೆ. ನಾನು ಇಷ್ಟೇ ದೂರವಿರಲಿ ನೋಡಿ, ಇವಾಗ ಆರು ಗಂಟೆ ಆಗಕ್ಕೆ ಬಂದಿದೆ.
ಇನ್ನೂ ಎಂಟು ಕಿಲೋಮೀಟ್ರ್ ಇದೆ. ನನಗೆ ಎಂಟು ಗಂಟೆ ಆಗುತ್ತೆ ರಾತ್ರಿ ಹೋಗಬೇಕಾದ್ರೆ. ಈ ರೋಡಲ್ಲಿ ನಡೆಯುವುದಕ್ಕೆ ತ ತುಂಬ ಕಷ್ಟ ಆಗುತ್ತೆ. ಆದರೂ ಬರ್ತೀನಿ ತಂದೆ ನಿಮ್ಮ ಸನ್ನಿಧಾನಕ್ಕೆ. ರಾಯ ರಾತ್ರಿ ಈ ರೋಡಲ್ಲಿ ನೀವು ನಡೆದು ನಡೆದುಕೊಂಡು ಕರೆದುಕೊಂಡು ಹೋಗ್ತಾ ಇದ್ದೀರಂದರೆ ನಾನು ಬರ್ತೀನಿ. ಆದರೆ ನಂದು ಒಂದೇ ಒಂದು ಮನವಿ, ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರನ್ನೂ ಕಾಪಾಡಬೇಕು. ಯಾರು ಸಾಲದಲ್ಲಿದ್ದಾರೆ ಅದು ಸಾಲ ಮುಕ್ತಿ ಆಗಲಿ, ಯಾರು ಮದುವೆ ಆಗಿಲ್ವೋ ಅವರು ಮದುವೆ ಆಗಲಿ, ಯಾರಿಗೆ ಮಕ್ಕಳಾಗಿಲ್ವೋ ಅವ್ರಿಗೆ ಸಂತಾನ ಭಾಗ್ಯಕ್ಕೆ ಅನುಗ್ರಹ ಮಾಡು, ಯಾರು ಸಾಲದಲ್ಲಿ ಸಿಗಾಕೊಂಡಿದ್ರೋ ಆ ಸಾಲ ಮುಕ್ತಿ ಮಾಡು, ಯಾರು ಮನೆ ಇಲ್ಲವೋ ಅವರು ಮನೆ ಕೊಡು ತಂದೆ. ಎಲ್ಲರಿಗೂ ಅನುಗ್ರಹ ಆಗಬೇಕು. ಮಕ್ಕಳನ್ನ ಕಳ್ಕೊಂಡಿರ್ತಾರೆ, ಅವರೆಲ್ಲರಿಗೂ ಅನುಗ್ರಹ ಆಗಬೇಕು. ಮಕ್ಕಳು ಕಳೆದುಕೊಂಡವ್ರಿಗೆ ಎಲ್ಲರಿಗೂ ಅನುಗ್ರಹ ಆಗಬೇಕು ತಂದೆ. ಅವ್ರ ಮಕ್ಕಳು ಅವರೊಟ್ಟಿಗೆ ಸೇರಬೇಕು ತಂದೆ. ಯಾರು ಗಂಡನ ಕಳೆದುಕೊಂಡಿದ್ದಾರೆ ಅವರು ಒಟ್ಟಿಗೆ ಸೇರಬೇಕು. ಒಂಬತ್ತು ವಾರ ವ್ರತವನ್ನು ಮಾಡಿದ್ದಾರೆ ನನ್ನ ತಾಯಿಂದಿರು, ಅವರೆಲ್ಲರಿಗೂ ಅನುಗ್ರಹ ಆಗಬೇಕು ತಂದೆ. ಇಷ್ಟಪಟ್ಟಂಥ ಹುಡುಗ ಹುಡುಗಿ ಆಗಲಿ ಅವರು ಅವ್ರು ಒಂದಾಗಬೇಕು. ಸುಮಾರು ಜನ ನನಗೆ ಕರೆ ಮಾಡಿದ್ದಾರೆ, ಅವರೆಲ್ಲರಿಗೂ ನೀವು ಅನುಗ್ರಹ ಮಾಡ್ತೀರಂತ ಹೇಳಿ ನಿಮ್ಮ ಪಾದವನ್ನು ಹಿಡಿದು ನಿಮ್ಮ ಹತ್ರ ಬರ್ತಾಯಿದ್ದೀನಿ ತಂದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಟೈಮು ಐದು ಹದಿನೈದಾಗಿದೆ. ಸಾರಿ, ಆರು ಗಂಟೆ ಅಂತ ಹೇಳಿದೆ, ಆರಲ್ಲ ಐದು ಹದಿನೈದಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ಹಾಂ ನೋಡಿ ತಂದೆ, ಎಲ್ಲೆಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದೀರಾ? ಅನುಗ್ರಹ ಆಗಬೇಕು, ಎಲ್ಲರಿಗೂ ಅನುಗ್ರಹ ಮಾಡು ತಂದೆ ಶಿವನೇ.